ಕೇಂದ್ರ ಸರ್ಕಾರದಿಂದ ಈ M S P minimum support price ರಾಗಿದು ಹಣ ಇನ್ನು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿದೆ. ಅದಕ್ಕೆ ಮಾನ್ಯ ಆಹಾರ ಇಲಾಖೆ ಸಚಿವರು ಕೇಂದ್ರ ಸರ್ಕಾರ Pralhad Joshi ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳನ್ನು ಚರ್ಚೆ ಮಾಡಬೇಕಾಯ್ತೆ, ಫುಡ್ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಅವೆಲ್ಲವನ್ನು ಚರ್ಚೆ ಮಾಡೋಕ್ಕೆ ನಾನು ಮತ್ತು ನಮ್ಮ ಸೆಕ್ರೆಟರಿಯವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೂ ಇಂಡೆಂಟ್ ತಗೊಬೇಕು, ಇನ್ನೂ ಇಂಡೆಂಟ್ ಇದೆ ಅಂತ ರೈತರು ಕೊಡ್ತಾ ಇಲ್ಲ.
ಇಂಡೆಂಟು ಈಗ ನಮಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟಾಗಿದೆ. ನಾನು ಅದು ಕೂಡ ಕೇಳ್ತೀನಿ, ಸ್ವಲ್ಪ ಅಡಿಷನಲ್ ಆಗಿ ಅವಕಾಶ ಮಾಡಿಕೊಡಿ ಅಂತ. ಒಂದು ವೇಳೆ ಅಡಿಷನಲ್ ಆಗಿ ಅವರು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಚರ್ಚೆ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗ್ತಿದ್ದಾರೆ.
ಇವತ್ತು ಅದನ್ನು ಮಾತಾಡ್ತೀವಿ. ಅದೈಕ ಆ ವಿಷಯ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಮ್ದೇನು ಪಾತ್ರ ಇರಲ್ಲ. ಕೇಂದ್ರ ಸರ್ಕಾರದಿಂದ ಈ M S P minimum support price ರಾಗಿದು ಹಣ ಇನ್ನು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿದೆ. ಅದಕ್ಕೆ ಮಾನ್ಯ ಆಹಾರ ಇಲಾಖೆ ಸಚಿವರು ಕೇಂದ್ರ ಸರ್ಕಾರ Pralhad Joshi ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳನ್ನು ಚರ್ಚೆ ಮಾಡಬೇಕಾಯ್ತೆ, ಫುಡ್ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಅವೆಲ್ಲವನ್ನು ಚರ್ಚೆ ಮಾಡೋಕ್ಕೆ ನಾನು ಮತ್ತು ನಮ್ಮ ಸೆಕ್ರೆಟರಿಯವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೂ ಇಂಡೆಂಟ್ ತಗೊಬೇಕು, ಇನ್ನೂ ಇಂಡೆಂಟ್ ಇದೆ ಅಂತ ರೈತರು ಕೊಡ್ತಾ ಇಲ್ಲ.
ಇಂಡೆಂಟು ಈಗ ನಮಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟಾಗಿದೆ. ನಾನು ಅದು ಕೂಡ ಕೇಳ್ತೀನಿ, ಸ್ವಲ್ಪ ಅಡಿಷನಲ್ ಆಗಿ ಅವಕಾಶ ಮಾಡಿಕೊಡಿ ಅಂತ. ಒಂದು ವೇಳೆ ಅಡಿಷನಲ್ ಆಗಿ ಅವರು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಚರ್ಚೆ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗ್ತಿದ್ದಾರೆ.
ಇವತ್ತು ಅದನ್ನು ಮಾತಾಡ್ತೀವಿ. ಅದೈಕ ಆ ವಿಷಯ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಮ್ದೇನು ಪಾತ್ರ ಇರಲ್ಲ. ಕೇಂದ್ರ ಸರ್ಕಾರದಿಂದ ಈ M S P minimum support price ರಾಗಿದು ಹಣ ಇನ್ನು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿದೆ. ಅದಕ್ಕೆ ಮಾನ್ಯ ಆಹಾರ ಇಲಾಖೆ ಸಚಿವರು ಕೇಂದ್ರ ಸರ್ಕಾರ Pralhad Joshi ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳನ್ನು ಚರ್ಚೆ ಮಾಡಬೇಕಾಯ್ತೆ, ಫುಡ್ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಅವೆಲ್ಲವನ್ನು ಚರ್ಚೆ ಮಾಡೋಕ್ಕೆ ನಾನು ಮತ್ತು ನಮ್ಮ ಸೆಕ್ರೆಟರಿಯವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೂ ಇಂಡೆಂಟ್ ತಗೊಬೇಕು, ಇನ್ನೂ ಇಂಡೆಂಟ್ ಇದೆ ಅಂತ ರೈತರು ಕೊಡ್ತಾ ಇಲ್ಲ.
ಇಂಡೆಂಟು ಈಗ ನಮಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟಾಗಿದೆ. ನಾನು ಅದು ಕೂಡ ಕೇಳ್ತೀನಿ, ಸ್ವಲ್ಪ ಅಡಿಷನಲ್ ಆಗಿ ಅವಕಾಶ ಮಾಡಿಕೊಡಿ ಅಂತ. ಒಂದು ವೇಳೆ ಅಡಿಷನಲ್ ಆಗಿ ಅವರು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಚರ್ಚೆ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗ್ತಿದ್ದಾರೆ.
ಇವತ್ತು ಅದನ್ನು ಮಾತಾಡ್ತೀವಿ. ಅದೈಕ ಆ ವಿಷಯ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಮ್ದೇನು ಪಾತ್ರ ಇರಲ್ಲ. ಕೇಂದ್ರ ಸರ್ಕಾರದಿಂದ ಈ M S P minimum support price ರಾಗಿದು ಹಣ ಇನ್ನು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿದೆ. ಅದಕ್ಕೆ ಮಾನ್ಯ ಆಹಾರ ಇಲಾಖೆ ಸಚಿವರು ಕೇಂದ್ರ ಸರ್ಕಾರ Pralhad Joshi ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳನ್ನು ಚರ್ಚೆ ಮಾಡಬೇಕಾಯ್ತೆ, ಫುಡ್ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಅವೆಲ್ಲವನ್ನು ಚರ್ಚೆ ಮಾಡೋಕ್ಕೆ ನಾನು ಮತ್ತು ನಮ್ಮ ಸೆಕ್ರೆಟರಿಯವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೂ ಇಂಡೆಂಟ್ ತಗೊಬೇಕು, ಇನ್ನೂ ಇಂಡೆಂಟ್ ಇದೆ ಅಂತ ರೈತರು ಕೊಡ್ತಾ ಇಲ್ಲ.
ಇಂಡೆಂಟು ಈಗ ನಮಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟಾಗಿದೆ. ನಾನು ಅದು ಕೂಡ ಕೇಳ್ತೀನಿ, ಸ್ವಲ್ಪ ಅಡಿಷನಲ್ ಆಗಿ ಅವಕಾಶ ಮಾಡಿಕೊಡಿ ಅಂತ. ಒಂದು ವೇಳೆ ಅಡಿಷನಲ್ ಆಗಿ ಅವರು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಚರ್ಚೆ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗ್ತಿದ್ದಾರೆ.
ಇವತ್ತು ಅದನ್ನು ಮಾತಾಡ್ತೀವಿ. ಅದೈಕ ಆ ವಿಷಯ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಮ್ದೇನು ಪಾತ್ರ ಇರಲ್ಲ. ಕೇಂದ್ರ ಸರ್ಕಾರದಿಂದ ಈ M S P minimum support price ರಾಗಿದು ಹಣ ಇನ್ನು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿದೆ. ಅದಕ್ಕೆ ಮಾನ್ಯ ಆಹಾರ ಇಲಾಖೆ ಸಚಿವರು ಕೇಂದ್ರ ಸರ್ಕಾರ Pralhad Joshi ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳನ್ನು ಚರ್ಚೆ ಮಾಡಬೇಕಾಯ್ತೆ, ಫುಡ್ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಅವೆಲ್ಲವನ್ನು ಚರ್ಚೆ ಮಾಡೋಕ್ಕೆ ನಾನು ಮತ್ತು ನಮ್ಮ ಸೆಕ್ರೆಟರಿಯವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೂ ಇಂಡೆಂಟ್ ತಗೊಬೇಕು, ಇನ್ನೂ ಇಂಡೆಂಟ್ ಇದೆ ಅಂತ ರೈತರು ಕೊಡ್ತಾ ಇಲ್ಲ.
ಇಂಡೆಂಟು ಈಗ ನಮಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟಾಗಿದೆ. ನಾನು ಅದು ಕೂಡ ಕೇಳ್ತೀನಿ, ಸ್ವಲ್ಪ ಅಡಿಷನಲ್ ಆಗಿ ಅವಕಾಶ ಮಾಡಿಕೊಡಿ ಅಂತ. ಒಂದು ವೇಳೆ ಅಡಿಷನಲ್ ಆಗಿ ಅವರು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಚರ್ಚೆ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗ್ತಿದ್ದಾರೆ.
ಇವತ್ತು ಅದನ್ನು ಮಾತಾಡ್ತೀವಿ. ಅದೈಕ ಆ ವಿಷಯ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಮ್ದೇನು ಪಾತ್ರ ಇರಲ್ಲ. ಕೇಂದ್ರ ಸರ್ಕಾರದಿಂದ ಈ M S P minimum support price ರಾಗಿದು ಹಣ ಇನ್ನು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿದೆ. ಅದಕ್ಕೆ ಮಾನ್ಯ ಆಹಾರ ಇಲಾಖೆ ಸಚಿವರು ಕೇಂದ್ರ ಸರ್ಕಾರ Pralhad Joshi ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳನ್ನು ಚರ್ಚೆ ಮಾಡಬೇಕಾಯ್ತೆ, ಫುಡ್ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಅವೆಲ್ಲವನ್ನು ಚರ್ಚೆ ಮಾಡೋಕ್ಕೆ ನಾನು ಮತ್ತು ನಮ್ಮ ಸೆಕ್ರೆಟರಿಯವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೂ ಇಂಡೆಂಟ್ ತಗೊಬೇಕು, ಇನ್ನೂ ಇಂಡೆಂಟ್ ಇದೆ ಅಂತ ರೈತರು ಕೊಡ್ತಾ ಇಲ್ಲ.
ಇಂಡೆಂಟು ಈಗ ನಮಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟಾಗಿದೆ. ನಾನು ಅದು ಕೂಡ ಕೇಳ್ತೀನಿ, ಸ್ವಲ್ಪ ಅಡಿಷನಲ್ ಆಗಿ ಅವಕಾಶ ಮಾಡಿಕೊಡಿ ಅಂತ. ಒಂದು ವೇಳೆ ಅಡಿಷನಲ್ ಆಗಿ ಅವರು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗ್ತಿದ್ದಾರೆ.
ಇವತ್ತು ಅದನ್ನು ಮಾತಾಡ್ತೀವಿ. ಅದೈಕ ಆ ವಿಷಯ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಮ್ದೇನು ಪಾತ್ರ ಇರಲ್ಲ. ಕೇಂದ್ರ ಸರ್ಕಾರದಿಂದ ಈ M S P minimum support price ರಾಗಿದು ಹಣ ಇನ್ನು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿದೆ. ಅದಕ್ಕೆ ಮಾನ್ಯ ಆಹಾರ ಇಲಾಖೆ ಸಚಿವರು ಕೇಂದ್ರ ಸರ್ಕಾರ Pralhad Joshi ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳನ್ನು ಚರ್ಚೆ ಮಾಡಬೇಕಾಗುತ್ತೆ. ಫುಡ್ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಅವೆಲ್ಲವನ್ನು ಚರ್ಚೆ ಮಾಡೋಕ್ಕೆ ನಾನು ಮತ್ತು ನಮ್ಮ ಸೆಕ್ರೆಟರಿಯವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೂ ಇಂಡೆಂಟ್ ತಗೊಬೇಕು, ಇನ್ನೂ ಇಂಡೆಂಟ್ ಇದೆ ಅಂತ ರೈತರು ಕೊಡ್ತಾ ಇಲ್ಲ.
ಇಂಡೆಂಟು ಈಗ ನಮಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟಾಗಿದೆ. ನಾನು ಅದು ಕೂಡ ಕೇಳ್ತೀನಿ, ಸ್ವಲ್ಪ ಅಡಿಷನಲ್ ಆಗಿ ಅವಕಾಶ ಮಾಡಿಕೊಡಿ ಅಂತ. ಒಂದು ವೇಳೆ ಅಡಿಷನಲ್ ಆಗಿ ಅವರು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗ್ತಿದ್ದಾರೆ.
ಇವತ್ತು ಅದನ್ನು ಮಾತಾಡ್ತೀವಿ. ಅದೈಕ ಆ ವಿಷಯ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಮ್ದೇನು ಪಾತ್ರ ಇರಲ್ಲ. ಕೇಂದ್ರ ಸರ್ಕಾರದಿಂದ ಈ M S P minimum support price ರಾಗಿದು ಹಣ ಇನ್ನು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿದೆ. ಅದಕ್ಕೆ ಮಾನ್ಯ ಆಹಾರ ಇಲಾಖೆ ಸಚಿವರು ಕೇಂದ್ರ ಸರ್ಕಾರ Pralhad Joshi ಅವರಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳನ್ನು ಚರ್ಚೆ ಮಾಡಬೇಕಾಗುತ್ತೆ. ಫುಡ್ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಅವೆಲ್ಲವನ್ನು ಚರ್ಚೆ ಮಾಡೋಕ್ಕೆ ನಾನು ಮತ್ತು ನಮ್ಮ ಸೆಕ್ರೆಟರಿಯವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೂ ಇಂಡೆಂಟ್ ತಗೊಬೇಕು, ಇನ್ನೂ ಇಂಡೆಂಟ್ ಇದೆ ಅಂತ ರೈತರು ಕೊಡ್ತಾ ಇಲ್ಲ.
ಇಂಡೆಂಟು ಈಗ ನಮಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟಾಗಿದೆ. ನಾನು ಅದು ಕೂಡ ಕೇಳ್ತೀನಿ, ಸ್ವಲ್ಪ ಅಡಿಷನಲ್ ಆಗಿ ಅವಕಾಶ ಮಾಡಿಕೊಡಿ ಅಂತ. ಒಂದು ವೇಳೆ ಅಡಿಷನಲ್ ಆಗಿ ಅವರು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗ್ತಿದ್ದಾರೆ.
ಇವತ್ತು ಅದನ್ನು ಮಾತಾಡ್ತೀವಿ. ಅದೈಕ ಆ ವಿಷಯ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಮ್ದೇನು ಪಾತ್ರ ಇರಲ್ಲ.